ನಮಸ್ತೆ ಸ್ನೇಹಿತರೆ, ಇದು Siri Coaching Classes. So ಈ ದಿನ ನಾವು ಸರಳ ವಿಧಾನದಲ್ಲಿ ನಿಮ್ಮ ಮೊಬೈಲ್ ಮುಖಾಂತರ ಮುರಾರ್ಜಿ ರಿಸಲ್ಟ್ನ ಯಾವ ರೀತಿ ನೋಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದೇ ರೀತಿಯಾಗಿ ನಮ್ಮ ಒಂದು Siri Coaching Classes YouTube ಚಾನಲ್ನ ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮುಖಾಂತರ ನಮ್ಮ ಅಪ್ಡೇಟೆಡ್ ವಿಡಿಯೋಸ್ ಬರ್ತಕ್ಕಂಥ ವಿಡಿಯೋಸ್ಗಳು ನಿಮ್ಮ ನೋಟಿಫಿಕೇಶನ್ ಮುಖಾಂತರ ನೀವು ಪಡ್ಕೊಳ್ಬೋದು. ಓಕೆ, ಸೊ ಅದೇ ರೀತಿಯಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ 4 ಮತ್ತು 5ನೇ ತರಗತಿಯಲ್ಲಿ ಇರ್ತಕ್ಕಂಥ ನವೋದಯ ಆದರ್ಶ ಸೈನಿಕ ಶಾಲೆಗೆ ಸಂಬಂಧಪಟ್ಟಂತೆ, ಮುರಾರ್ಜಿ ಶಾಲೆಗೆ ಸಂಬಂಧಪಟ್ಟಂತೆ ನಾವು ಟೀಚಿಂಗ್ ವಿಡಿಯೋಸ್ಗಳನ್ನು ಬಿಡ್ತಾ ಇರ್ತೀವಿ. ಅದು ನಿಮ್ಮ ಮಕ್ಕಳಿಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಆ ವಿಡಿಯೋಗಳನ್ನು ನೋಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಓಕೆ, ಸೊ ಈ ಸರಳ ವಿಧಾನದಲ್ಲಿ ಯಾವ ರೀತಿ ನೋಡೋದು ಅಂದರೆ, ಇದು 4ನೇ ಪಟ್ಟಿ ಬಿಡುಗಡೆ ಆಗಿದೆ ಸ್ನೇಹಿತರೆ. ಇದು ಯಾಕಾಗಿದೆ ಅಂದರೆ, ಗೌರ್ಮೆಂಟ್ ಆಫ್ ಕರ್ನಾಟಕ ರೂಲ್ಸ್ ಪ್ರಕಾರ ವಿಶೇಷ ವರ್ಗದ ವಿದ್ಯಾರ್ಥಿಗಳನ್ನ 50% ತಗೊಳ್ಬೇಕು ಅಂತ ಒಂದು ರೂಲ್ಸ್ ಇತ್ತು. ಬಟ್ ಅಷ್ಟು ಮಟ್ಟಿಗೆ ಆ ಒಂದು ಸೀಟ್ ಅಲ್ಲಿ ರಿಸರ್ವೇಶನ್ ತುಂಬದೇ ಇರುವ ಕಾರಣದಿಂದಾಗಿ ಉಳಿದಿರ್ತಕ್ಕಂಥ ಸೀಟ್ಗಳನ್ನ ಮತ್ತೆ ಮುರಾರ್ಜಿ ಸೆಲೆಕ್ಷನ್ ಟೆಸ್ಟ್ ಮುಖಾಂತರ ಆಗಿರ್ತಕ್ಕಂಥ ಮಕ್ಕಳನ್ನ ಸೆಲೆಕ್ಷನ್ ತೆಗೆದುಕೊಳ್ತಿದ್ದಾರೆ. ಓಕೆ, ಸೊ 4ನೇ ಪಟ್ಟಿಯಲ್ಲಿ ಯಾರ್ಯಾರು ಸೆಲೆಕ್ಷನ್ ಆಗಿದ್ದಾರೆ, ನಿಮ್ಮ ಮಗು ಸೆಲೆಕ್ಟ್ ಆಗಿದೆಯಾ ಇಲ್ಲ ಅಂತ ಅಂದ್ಬಿಟ್ಟು ನೋಡ್ಲಿಕ್ಕೆ ಸರಳ ವಿಧಾನ ಅಂದ್ರೆ ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾದ್ರು ಒಂದು ಬ್ರೌಸರ್ ತಗೊಳ್ಳಿ. ಓಕೆ, ಸೊ ಅದರಲ್ಲಿ ಹೋಗ್ಬಿಟ್ಟು ನೀವು ಏನ್ ಮಾಡಬೇಕು, ಮುರಾರ್ಜಿ ರಿಸಲ್ಟ್ 2024 ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ಹೊಸ ಪೇಜ್ ರೀಡೈರೆಕ್ಟ್ ಆಗಿ ಬರುತ್ತೆ. ಓಕೆ, ಸೊ ಈ ರೀತಿಯಾಗಿ ಕಾಣಿಸ್ತಾ ಇರುತ್ತೆ. ಓಕೆ, ಸೊ ಇದರಲ್ಲಿ ಬಂದು ನಿಮಗೆ ಇಲ್ಲಿದೆ ನೋಡಿ, cet.online. Okay, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ KREIS 2024 6ನೇ ಪ್ರವೇಶ ಪರೀಕ್ಷೆಗೆ ನಿಗದಿಪಡಿಸಿದ ಪಟ್ಟಿ ಅಂತಂದ್ಬಿಟ್ಟು ಇದೆ, ರೌಂಡ್ 4. ಓಕೆ, ನಾನು ಆವಾಗಲೇ ಹೇಳಿದ್ನಲ್ವಾ, ಆಲ್ರೆಡಿ 3 ರೌಂಡ್ ಆಯ್ಕೆ ಪ್ರಕ್ರಿಯೆ ನಡೆದಿದೆ. ಓಕೆ, ಇದು 4ನೇ ಪಟ್ಟಿ ಆಗಿರೋದ್ರಿಂದ ನಿಮ್ಮ ಮಗು ಸೆಲೆಕ್ಟ್ ಆಗಿದೆಯಾ ಇಲ್ಲ ಅಂದ್ಬಿಟ್ಟು ಈ ಒಂದು ಪಟ್ಟಿಯಲ್ಲಿ ನಿಮ್ಮ ಮಗುವಿನ ಹೆಸರು ಇರುತ್ತೆ. ಓಕೆ, ಸೊ ಅದೇ ರೀತಿಯಾಗಿ ನೋಡಿ, ಈ ರೀತಿಯಾಗಿ ನೀವು ಡೌನ್ಲೋಡ್ ಮಾಡಿದ್ರೆ ಒಂದು ಡೌನ್ಲೋಡೆಡ್ ಕಾಪಿ ಬರುತ್ತೆ. ಈ ಒಂದು ಪರ್ಟಿಕ್ಯುಲರ್ ನಿಮ್ಮ ಒಂದು ಲಿಸ್ಟ್ನಲ್ಲಿ ನಿಮ್ಮ ಮಗುವಿನ ಹೆಸರು ಇದೆಯಾ ಇಲ್ವಾ ಅಂದ್ಬಿಟ್ಟು ನೋಡ್ಲಿಕ್ಕೆ ಈಸಿ ಆಗತ್ತೆ. ಓಕೆ, ಸೊ ಅದೇ ರೀತಿಯಾಗಿ ನೋಡಿ ಇಲ್ಲಿರುತ್ತೆ, ಡೌನ್ಲೋಡ್ ಆಗಿರುತ್ತೆ ನಿಮಗೆ ಒಂದು ಈ ರೀತಿಯಾಗಿ ಡೌನ್ಲೋಡ್ ಆಗಿರುವಂತಹ ಪಟ್ಟಿ ಇರುತ್ತೆ. ಆ ಒಂದು ಪಟ್ಟಿಯನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕು. ಓಕೆ, ಡೌನ್ಲೋಡ್ ಆಗಿದೆ ಸ್ನೇಹಿತರೆ.
ಓಕೆ, ನೋಡಿ, ಸೊ ಈ ರೀತಿಯಾಗಿ ಇರುತ್ತೆ. ನೋಡಿ, ಇಲ್ಲಿ ಬಂದಿದೆ ರೌಂಡ್, 4ನೇ ರೌಂಡಿನ ಒಂದು ಪಟ್ಟಿ. ಸೊ ನಿಮ್ಮ ಡಿಸ್ಟಿಕ್ನಲ್ಲಿ ಇರುವಂಥ ಶಾಲೆಗಳನ್ನು ನೀವು ನೋಡಿ, ಯಾವ ಮಕ್ಕಳು ಇದಕ್ಕೆ ಸೆಲೆಕ್ಷನ್ ಆಗಿದೆ. ತುಂಬ ಕಡಿಮೆ ಇದ್ದಾವೆ. ಸೊ ಒಂದೊಂದು ಜಿಲ್ಲೆಯಿಂದ ಬಹಳ ಅಂದರೆ ಮ್ಯಾಕ್ಸಿಮಮ್ ಒಂದು 20ರ ಒಳಗಡೆ ಸೀಟ್ಗಳು ಇದ್ದಾವೆ. ಸೊ ಆ ಒಂದು 20 ಸೀಟ್ಗಳಲ್ಲಿ ನಿಮ್ಮ ಮಗು ಸೆಲೆಕ್ಟ್ ಆಗಿದೆಯಾ ಇಲ್ಲ ಅಂದ್ಬಿಟ್ಟು ನೀವು ಈಸಿಯಾಗಿ ನೋಡ್ಬೋದು. ಸೊ ಅದೇ ರೀತಿಯಾಗಿ ನೋಡ್ಕೊಂಡ್ರೆ ಈ ಲೀಸ್ಟ್ನಲ್ಲಿ ಬಂದಿದೆ ಅಂದರೆ ನಿಮ್ಮ ಮಗು ಸೆಲೆಕ್ಟ್ ಆಗಿದೆ. ಹಾಗಾಗಿ ನಿಯರ್ ಬೈ ಯಾವ ಶಾಲೆಗೆ ಸೆಲೆಕ್ಟ್ ಆಗಿದೆ ಆ ಶಾಲೆಗೆ ಹೋಗ್ಬಿಟ್ಟು ಬೇಕಾದಂಥ ದಾಖಲೆಗಳನ್ನು ಸಬ್ಮಿಟ್ ಮಾಡಿ ನಿಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡ್ಕೊಳ್ಳಿ. ಸೊ.